ಜಯತು ಜಯ ಶ್ರೀ ಮುನಿವಂದ್ಯ ಸದ್ಗುರು ಸಿದ್ಧರಾಜ ದಯಾಳುವೆ, ಭಯ ನಿವಾರಕ ನಿನ್ನ ಕೃಪೆಯಹುದೊಂದು ಕೃಪೆ ಕೃಪೆಯಿಂದಹುದು ಸಂಸ್ಕೃತಿ ನಾಶವೇ. ಮೋಹ ಸರ್ಪವು ಸುತ್ತಿ ಬಿಗಿದಾಗಜ್ಞ ಬಾಲನ ಬಿಡಿಸಿದೆ, ಇಹದ ದುಃಖಗಳಿಂದ ತಾರಿಸಿ ಶಾಂತಿ ಈ ಕಟಾಕ್ಷದಿ ಅಂತಕ್ಕಂಥ ವಿಚಾರವನ್ನು ಇವತ್ತು ನೋಡ್ತಾ ಇದ್ದಾರೆ.
ಏ ಕೂಡ್ರು ಮಲ್ಲು ಇಲ್ಲವ ಮ್ಯಾಲೆರ್ಸ್.
ಹೇ ಸದ್ಗುರುನಾಥನೇ, ನಿನಗೆ ಜಯ ಜಯವಿರಲಿ. ಸದ್ಗುರುನಾಥ ಸಿದ್ಧಾರೂಢರಿಗೆ ನಿನಗೆ ಜಯ ಜಯವಿರಲಿ ಅಂತ ಹೇಳ್ತಾರೆ. ನಿನ್ನ ದಿವ್ಯ ರೂಪವನ್ನು ನನ್ನ ಅಂತರದೊಳಗೆ ನೋಡುವಂತೆ ನನ್ನ ಮೇಲೆ ಅನುಗ್ರಹ ಮಾಡು.
ಬನ್ನಿ.
ಇದು ಸ್ಪಷ್ಟವಾಗಿ ಹೇಳ್ತಾರೆ. ನಿನ್ನ ದಿವ್ಯ ರೂಪ ಅಂದರೆ ಯಾವುದು ಅಂದ್ರೆ ಕಣ್ಣಿಗೆ ಕಾಣಿಸ್ತಕ್ಕಂಥದ್ದು, ಹೊರಗಡೆ ನಾಮರೂಪದಿಂದ ಕಾಣಿಸ್ತಕ್ಕಂಥದ್ದು. ದಿವ್ಯ ರೂಪ ಅಂತಂದ್ರೆ ಒಳಗಡೆ ಇರ್ತಕ್ಕಂಥದ್ದು, ಅದು ಕಣ್ಣಿನಿಂದ ಕಾಣಿಸುವಂಥದ್ದು ಇರುವುದಿಲ್ಲ.
ಇನ್ನೊಂದು ಟ್ಯಾಕ್ಟ್ರ್ ಹೋಗೈತೇನು? ಟ್ಯಾಕ್ಟ್ರ್ ಹೋಗೈತೆ ಇನ್ನೊಂದು.
ಅದು ಶ್ರೇಷ್ಠವಾಗಿರ್ತಕ್ಕಂಥ ಸತ್ಯ ಅಂತಕ್ಕಂಥದ್ದನ್ನು ತಿಳ್ಕೋಬೇಕು.
ಬೋರಾಗೈತೆ.
ಅದಕ್ಕೆ ಹೇಳ್ತಾರೆ, ದಿವ್ಯ ನಿನ್ನ ದಿವ್ಯ ರೂಪವು ಅಂತರದೊಳಗೆ ನೋಡುವಂತೆ ನನ್ನನ್ನು ಅನುಗ್ರಹ ಮಾಡು. ಒಳಗಿಂದ ಸತ್ಯವನ್ನು ಅರಿಯುವಂಥದ್ದು.
ಅದು ಚಲೋ ಐತೇನು?
ಶರೀರದಿಂದ, ಕಣ್ಣಿನಿಂದ, ನಾವು ಪಂಚೇಂದ್ರಿಯಗಳಿಂದ ಸತ್ಯವನ್ನು ತಿಳಿತೀವಿ ಅಂತಂದ್ರೆ ಸಾಧ್ಯ ಆಗುವುದಿಲ್ಲ. ಅದು ಅಂತರದಿಂದ, ಅಂತರದೊಳಗೆ ನಿನ್ ನೋಡುವಂತೆ ನನ್ನ ಮೇಲೆ ಅನುಗ್ರಹ ಮಾಡು. ದಯಾಳುವೆ ನಿನ್ನ ಚರಣಗಳಿಗೆ ನಮಿಸುವನು. ಇಲ್ಲಿ ಹೇಳ್ತಾರೆ, ದಯಾಳುವೆ ನಿನ್ನ ಚರಣಗಳಿಗೆ ನಮಿಸುವನು ಅಂತಂದ್ರೆ ಈ ಹೊರಗಿನ ಚರಣಗಳಲ್ಲ. ಅವ್ರು ಹೇಳ್ತಿದ್ರು ನೋಡು, ಆ ಸದು ಹೃದಯದೊಳಗೆ ಪರಿಶೋಭಿಸುತ್ತಿಹುದು ನಿನ್ನ ಪಾದ ಅಂತ. ಹೃದಯದಲ್ಲಿರ್ತಕ್ಕಂಥ ಚರಣ, ಹೃದಯದಲ್ಲಿರ್ತಕ್ಕಂಥ ಪಾದಗಳಿಗೆ ಅದಕ್ಕೆ ಹೇಳ್ತಾರೆ ದಯಾಳುವೆ ನಿನ್ನ ಚರಣಗಳಿಗೆ ನಮಿಸುವೆ. ಇದು ಹೊರಗಿಂದ ನೋಡು ಹೇಳ್ತೀವಿ ನೋಡು, ಗುರುಗಳನ್ನ ಪಾದ ಪೂಜೆ ಮಾಡಕ್ಕಂತ ಹೋಯ್ತಿರ್ತೀವಿ. ಪಾದ ಪೂಜೆ ಮಾಡುವುದು ಅಷ್ಟೇ ಇರುವುದಿಲ್ಲ, ಆ ಸದು ಹೃದಯದಲ್ಲಿರ್ತಕ್ಕಂಥ ಪಾದವನ್ನು ಅರಿತು ಪೂಜೆ ಮಾಡಬೇಕು. ಅದು ಸತ್ಯವನ್ನು ಅರಿತಂತಾಗ್ತೈತಿ ಅಂತ ಹೇಳ್ತಾರೆ. ಅಂಥ ಒಂದು ಆ ಅದನ್ನು ನೋಡುವಂಥ ಅನುಗ್ರಹವನ್ನು ನನಗೆ ಮಾಡುವಂತಕ್ಕಂಥದ್ದನ್ನು ಈ ಶ್ಲೋಕದಲ್ಲಿ ಹೇಳ್ತಾರೆ. ನಿನ್ನ ಕೃ ನೀನು ಕೃಪೆ ಮಾಡಿದರೆ ಈ ಜಗತ್ರಯದಲ್ಲಿ ಏನೂ ಆಗಲಿಕ್ಕಿಲ್ಲ. ನೀನು ಒಂದು ವೇಳೆ ಕೃಪೆಯನ್ನು ಮಾಡಿದಿ, ಅನುಗ್ರಹವನ್ನು ಮಾಡಿದಿ ಅಂತಂದ್ರೆ ಜಗತ್ರಯದಲ್ಲಿ, ಪಾತಾಳದಲ್ಲಿ, ಮೃತ್ಯುಲೋಕದಲ್ಲಿ, ದೇವಲೋಕದಲ್ಲಿ ಆದ್ರೆ ಏನೂ ಆಗಲಿಕ್ಕಿಲ್ಲ. ಯಾಕಂದ್ರೆ ಆ ಸತ್ಯ ಮೂರೂ ಲೋಕಕ್ಕೂ ಒಂದೇ ಇರ್ತಕ್ಕಂಥದ್ದು. ಆ ಮೂರು ಲೋಕಗಳು ಅಂತಕ್ಕಂಥದ್ದು ಇರುವುದಿಲ್ಲ.
ಅಲ್ಲಿ ಹಾಕೊಂಡ್ರಿ.
ಇಂಥ ಬ್ರಹ್ಮಾಂಡವನ್ನು ನಿರ್ಮಾಣ ಮಾಡಿದಂಥ ಅವಿದ್ಯೆಯು ಕ್ಷಣಾರ್ಧದಲ್ಲಿ ಪರಿಹಾರವಾಗುವುದು. ಹೇಳ್ತಾರೆ, ಬ್ರಹ್ಮಾಂಡ ಎಲ್ಲಿ ಕಾಣಿಸ್ತೈತ್ರಿ? ಬ್ರಹ್ಮಾಂಡ ನಮಗೆ ಎಚ್ಚರದೊಳಗೆ ಕಾಣಿಸ್ತದೆ. ಬ್ರಹ್ಮಾಂಡ ಅಂತಕ್ಕಂಥದ್ದು ಅಂತೀವಿ, ಜಗತ್ತನ್ನು ನೋಡಿ ಬ್ರಹ್ಮಾಂಡ ಅಂತೀವಿ. ಆದ್ರೆ ಬ್ರಹ್ಮಾಂಡ ಅಂತಕ್ಕಂಥದ್ದು ಇಲ್ಲ ಇಲ್ಲ. ಅದು ಎಲ್ಲಿ ತೋರಿಸ್ತೈತಿ ಅಂದ್ರೆ ಬ್ರಹ್ಮಾಂಡ ಅವಿದ್ಯೆದಲ್ಲಿ ಹುಟ್ಟಿರ್ತಕ್ಕಂಥದ್ದು. ಅದು ಅವಿದ್ಯೆ ನಾಶ ಆಯಿತು ಅಂತಂದ್ರೆ ಬ್ರಹ್ಮಾಂಡ ಅಂತಕ್ಕಂಥದ್ದಿಲ್ಲ, ತಾನೇ ಬ್ರಹ್ಮ, ಬ್ರಹ್ಮಕ್ಕೆ ಅಧಿಪತಿಯಾಗಿರ್ತಕ್ಕಂಥವನು ಸತ್ಯ ಅಂತಕ್ಕಂಥದ್ದು ಗೊತ್ತೈತಿ.
ಬೇಡ ಬೇಡ.
ಬ್ರಹ್ಮಾಂಡ ಇದು ಪಿಂಡಾಂಡ ಅಂತೀವಿ. ಯಾಕೆ ಶರೀರದ ಸ್ವರೂಪವನ್ನು ನೋಡಿ ನಾವು ಅದಕ್ಕೆ ಪಿಂಡಾಂಡ ಅಂತ ಕರಿತೀವಿ. ಬ್ರಹ್ಮದ ಸ್ವರೂಪವನ್ನು ನೋಡಿ ನಾವು ಬ್ರಹ್ಮಾಂಡ ಅಂತ ಕರಿತೀವಿ. ಆ ಬ್ರಹ್ಮಾಂಡ ಮತ್ತು ಪಿಂಡಾಂಡ ಎಲ್ಲಿ ನಾಶ ಆಗ್ತಾವಂದ್ರೆ ಈ ಅವಿದ್ಯೆ ಅಂತಕ್ಕಂಥದ್ರೆ ಅವು ಇರ್ತಾವೆ. ಎಲ್ಲಿ ತನಕ ಅವಿದ್ಯೆ ಇರ್ತೈತೋ ಅಲ್ಲಿ ತನಕ ಒಬ್ಬ ದೇವರು ಬೇರೆ, ನಾನು ಬೇರೆ, ಪರಮಾತ್ಮ ಬೇರೆ, ಕೊಡವನು ತಗೊಳ್ಳವನು, ಹೆಣ್ಣು ಗಂಡು, ಹೊಲ ಮನೆ ಇವೆಲ್ಲ ಬರ್ತಾವೆ.
ಒಂದು
ಅಜ್ಞಾನ ನಾಶ ಆಯಿತು ಅಂತಂದ್ರೆ ಕ್ಷಣಾರ್ಧದಲ್ಲಿ ಪರಿಹಾರವಾಗುವುದು. ಆ ಸತ್ಯವನ್ನು ನಾವು ಅರಿತಾಗ, ಆ ಗುರುವಿನ ಕರುಣೆ ಅಂತಂತಂದ್ರೆ ನಮ್ಮಲ್ಲಿ ಆದಾಗ ಈ ಅವಿದ್ಯೆ ಅಂತಕ್ಕಂಥದ್ದು ಕ್ಷಣಾರ್ಧದಲ್ಲಿ ಪರಿಹಾರ ಆಗ್ತತಿ ಅಂತಕ್ಕಂಥದ್ದು ಹೇಳ್ತಾರೆ. ನಿನ್ನ ನಾಮದ ಮಹಿಮಾ ಇಷ್ಟೇ ಎಂದು ಅದಕ್ಕೆ ಉಪಮೆ ಕೊಡಲಿಕ್ಕೆ ಸಾಧ್ಯವಿಲ್ಲ. ಪರಮಾತ್ಮನ ನಾಮಸ್ಮರಣೆ ಇಷ್ಟತಿ ಅಂತ ಹೇಳಕ್ಕೆ ಸಾಧ್ಯ ಆಗೋದಿಲ್ಲ. ಅದು ಅದಕ್ಕೆ ಉಪಮೆ ಕೊಡೋಕ್ಕೂ ಬರೋಂಗಿಲ್ಲ. ಅಂದರೆ ದೃಷ್ಟಾಂತ ಕೊಟ್ಟು ಪರಮಾತ್ಮನನ್ನು ತಿಳಿಸ್ತೀವಿ ಅಂದರೆ ಸಾಧ್ಯ ಆಗೋದಿಲ್ಲ. ಕಣ್ಣಿನಿಂದ ನೋಡಿ ಪರಮಾತ್ಮನನ್ನು ನಾವು ತಿಳ್ಕೊತೀವಿ ಅಂತಂದ್ರೆ ಸಾಧ್ಯ ಆಗೋದಿಲ್ಲ. ಪಂಚ ಜ್ಞಾನೇಂದ್ರಿಯಗಳಿಗೆ ಅತೀತವಾಗಿರತಕ್ಕಂಥವನು ಪರಮಾತ್ಮ ಅಂತ ಹೇಳ್ತಾರೆ.
ಏನಾಗೈತಿ?
ಅದಕ್ಕೆ ದೃಷ್ಟಾಂತ ಕೊಡೋಕ್ಕೆ ಸಾಧ್ಯ ಆಗೋದಿಲ್ಲ. ಯಾವಾತನು ನಿನ್ನ ನಾಮವನ್ನು ಅಖಂಡ ಬಚ ಜಪಿಸುವನು ಅವನನ್ನು ಬ್ರಹ್ಮ ಬ್ರಹ್ಮವೇ ಪೂಜಿಸುವನು. ಇಲ್ಲೊಂದು ಸೂಕ್ಷ್ಮವಾಗಿರ್ತಕ್ಕಂಥ ವಿಚಾರ. ಯಾವಾತನು ನಿನ್ನ ನಾಮವನ್ನು ಅಖಂಡ ಜಪಿಸುವನು, ಸದಾವ ಕಾಲದಲ್ಲಿ ಆ ಸತ್ಯವನ್ನು ನಾವು ಜಪಿಸ್ಕೋತ ಜಪಿಸ್ಕೋತ ಇದ್ದೀವಿ ಅಂತಂದ್ರೆ ಬ್ರಹ್ಮನೇ ಪೂಜಿಸುವನು. ಬ್ರಹ್ಮರಲ್ಲಿ ಎರಡು, ಸಗುಣ ಬ್ರಹ್ಮ ಒಂದು, ನಿರ್ಗುಣ ಬ್ರಹ್ಮ ಅಂತಕ್ಕಂಥದ್ದು ಒಂದು ಇರ್ತೈತಿ. ಹಂಗೆ ಸಗುಣ ಬ್ರಹ್ಮ ನಾವು ಲಕ್ಷ್ಯಕ್ಕೆ ತಗೊಂಡಾಗ ಸಗುಣ ಬ್ರಹ್ಮಾದಿಗಳು ಸಾಕಷ್ಟು ಅದ. ಅವರು ಪೂಜಿಸಲಿಕ್ಕೆ ದೇವಾನುದೇವತೆಗಳು ಸಹಿತ ಆ ಸತ್ಯವನ್ನು ಅರಿತಂಥ ಯೋಗಿಯನ್ನು ಪೂಜಿಸ್ತಾವು ಅಂತ ಹೇಳ್ತಾರೆ. ಈ ಎಲ್ಲ ಪ್ರಕಾರದ ಈಶ್ವರೀಯ ವಿಭೂತಿಗಳು ಹೇಳ್ತಾರೆ. ಈಶ್ವರೀಯ ವಿಭೂತಿಗಳು ಏನು ದೇವಾನುದೇವ ನಾವು ಏನೋ ಒಂದು ಕಂಬಕ್ಕೆ ಶೀರಿ ಉಡಿಸ್ತೀವಿ, ಅದಕ್ಕೆ ನಾವು ಮನದ ಇಚ್ಛೆಯನ್ನು ಏನಿರ್ತೈತೆ ಅದನ್ನು ಕೊಡುವಂತ ನಿವಾರಣೆ ಮಾಡ್ತೀವಿ.
ಅಡಿಕೆ ತಗೋ, ಅಡಿಕೆ ತಗೋ.
ಯಾಕಂದ್ರೆ ಅವು ನಾವು ಮಾಡಿದಂಥ ದೇವರುಗಳು, ಕೊಡುವಂಥವು ಏನೂ ಇರುವುದಿಲ್ಲ. ಅಜ್ಞಾನದಲ್ಲಿ ನಾವೇನು ಮಾಡ್ತೀವಿ ಅಂತಂದ್ರೆ ಒಂದು ಕಲ್ಲಿಟ್ಟು ಅದಕ್ಕೊಂದು ಪೂಜೆ ಮಾಡಿ ಅದಕ್ಕೆ ನಾವು ಅದರ ಮುಂದೆ ಕುಂತು ನಾವು ಬೇಡ್ಕೊಳಕ್ಕೆ ಶುರು ಮಾಡ್ತೀವಿ. ಇದು ಅದು ಇರೋದಿಲ್ಲ. ಹಂಗೆ ಈಶ್ವರೀಯ ಹೇಳ್ತಾರೆ ಇಲ್ಲಿ ಎಲ್ಲ ಪ್ರಕಾರದ ಈಶ್ವರೀಯ ವಿಭೂತಿಗಳು ಆತನ ಮುಂದಿರ್ತವೆ. ಇನ್ನೊಂದು ವಿಚಾರ, ಆ ಸತ್ಯವನ್ನು ಅರಿಯುವಂಥ ಸಂದರ್ಭದಲ್ಲಿ ಐಶ್ವರ್ಯ ಭೋಗಗಳು ಮುಂದಿಡುತ್ತವೆ ಅಂತ ಹೇಳ್ತಾರೆ. ಯಾವ ಐಶ್ವರ್ಯಗಳು ಬರ್ತಾವೆ ಅಂತಂದ್ರೆ ಅಷ್ಟು ಐಶ್ವರ್ಯಗಳು ಬರ್ತಾವೆ. ಹೇಳ್ತಿದ್ರು ನೋಡು ಗುರುಗಳು, ಅಣಿಮ ಲಘುಮ ಗರಿಮ ಮಹಿಮ ಅಂತಕ್ಕಂಥವು ಏನು ಎಂಟು ಐಶ್ವರ್ಯಗಳು ಬರ್ತವೆ, ಸಿದ್ಧಿಗಳು ಬರ್ತಿರ್ತವೆ. ಅಂಥವೆಲ್ಲ ಏನು ಮಾಡ್ತಾವೆ ಅಂತಂದ್ರೆ ಆ ಒಂದು ಸತ್ಯವನ್ನು ಕಾಣುವಾಗ ಮುಂದೆ ಹೋಗಿ ಕೈ ಜೋಡಿಸಿಕೊಂಡು ನಿಂದಿರ್ತಾವೆ. ಐಶ್ವರ್ಯ ಐಶ್ವರ್ಯ ಭೋಗಗಳು ಮುಂದೆ ಬಂದುಕೊಂಡಿರ್ತಾವೆ ಅಂತ ಹೇಳ್ತಾರೆ. ಆ ಸತ್ಯವನ್ನು ಕಾಣಬೇಕಾಗಿತ್ತು ಅಂದರೆ ಇದನ್ನೆಲ್ಲ ಕ್ಷಣಿಕದಂತೆ ಕಾಣಬೇಕು. ಆ ಐಶ್ವರ್ಯಗಳು ಏನು ಮಾಡ್ತಾವಂತಂದ್ರೆ ಜಗದಲ್ಲಿ ಪರಾವತಾರಿ ಅನ್ನಂಗೆ ಮಾಡ್ತಾವೆ. ಆ ಐಶ್ವರ್ಯಗಳು ಏನು ಮಾಡ್ತಾವೆ ಅಂತಂದ್ರೆ ಇವೊಬ್ಬ ಮಹಾಯೋಗಿ ಅಂತಕ್ಕಂಥದ್ದನ್ನು ಪ್ರತಿಬಿಂಬಿಸ್ತಾವೆ. ಅದು ಯಾವುದಕ್ಕೂ ಕೆಲಸದಾಗೋದಿಲ್ಲ. ಆ ಸತ್ಯದ ಮುಂದೆ ಈ ಐಶ್ವರ್ಯಗಳು ಏನೂ ಇಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಆ ಸತ್ಯವನ್ನು ಕಾಣುವಾಗ, ಬ್ರಹ್ಮ ಸ್ವರೂಪವನ್ನು ನೋಡುವಾಗ ಈ ಅಷ್ಟ ಐಶ್ವರ್ಯ ಭೋಗಗಳು ಮುಂದೆ ಬಂದು ಬಂದು ಕೊಂಡಿರ್ತಾವೆ. ನೀ ಏನು ಹೇಳ್ತಿ ಹೇಳು, ಆ ಕೆಲಸವನ್ನು ಮಾಡ್ತೀನಿ ಅಂತ ಹೇಳ್ತಾವೆ. ಆದ್ರೆ ಆತನು ಅವನನ್ನು ಸ್ವೀಕರಿಸಲೊಲ್ಲನು. ಯಾಕೆ? ಇದಕ್ಕಿಂತಲೂ ಶ್ರೇಷ್ಠವಾಗಿರ್ತಕ್ಕಂಥ ಸುಖವನ್ನು ಬಯಸ್ತಕ್ಕಂಥವ್ರು ಈ ಕ್ಷಣಿಕ ಸುಖಕ್ಕೆ ಆಸೆ ಪಡುವುದಿಲ್ಲ ಅಂತಕ್ಕಂಥದ್ದು ಹೇಳ್ತಾರೆ. ಯಾಕಂದ್ರೆ ಅವನ ಕಾರ್ಯವು ಮುಂದೆ ಇರುತ್ತದೆ. ಅವನ ಕಾರ್ಯ ಅಂತಕ್ಕಂಥದ್ದು ಮುಂದೆ ಇರೋಕ್ಕೆ ಶುರು ಮಾಡ್ತದೆ. ಈಗ ಅದಕ್ಕೆ ಹೆಂಗೆ ದೃಷ್ಟಾಂತ ಹೇಳಿದರು ಗುರುಗಳು, ನಾವು ಇಲ್ಲಿಂದ ಹುಬ್ಳಿಗೆ ಹೋಗಬೇಕು ಅಂತಕ್ಕಂಥದ್ದು ಮನಸ್ಸಿನಲ್ಲಿ ನಿರ್ಧರಿಸ್ಕೊಂಡು ಬಿಟ್ಟಿವಿ. ಹುಬ್ಳಿಗೆ ಹೋಗುವಂಥ ಸಂದರ್ಭದೊಳಗೆ ಇನ್ನೊಂದು ದಿವಸ ಇಲ್ಲೇ ಇರ್ರಿ ಜಮ್ಕಂಡ್ಯಾಗ, ಮತ್ತು ಚಲೋ ಚಲೋ ಊಟ ಕೊಡ್ತೀವಿ, ಮತ್ತು ಅಲ್ಲೇನು ಮಾಡ್ತೀರಿ ಹುಬ್ಳಿಗೆ ಹೋಗಿ ಅಂತಂದ್ರೆ ನಮ್ಮ ಮನಸ್ಸು ಆ ಊಟಕ್ಕಾಗಿ ನಿಂದ್ರಾಕೈತು ಅಂತಂದ್ರೆ ಹುಬ್ಬಳ್ಳಿ ಹಂಗೆ ನಮ್ಗೆ ಅದು ಆನಂದ ಕೊಡೋಕೆ ಶುರು ಮಾಡ್ತೈತಿ. ನಮ್ಮ ವೃತ್ತಿ ಹೆಂಗಿರಬೇಕು ಅಂದ್ರೆ ಹುಬ್ಬಳ್ಳಿಯಲ್ಲಿ ಸಿದ್ಧಾರೂಢ ನೋಡಬೇಕು ಅಂತಕ್ಕಂಥದ್ದೇ ಇರಬೇಕು. ಅದನ್ನು ಬಿಟ್ಟು ನಾವು ಜಮ್ಕಂಡಾಗ ಇಲ್ಲಿ ಒಬ್ರು ಊಟ ಕೊಡ್ತಾರೆ, ಮುಧೋಳದಾಗ ಒಂದು ಎರಡು ದಿನ ನಿಂದ್ರಿ ಅಲ್ಲಿ ಊಟ ಕೊಡ್ತಾರೆ ಅಂತ ನಾವು ಆ ಊಟದ ಸಲುವಾಗಿ, ಅವತಾರದ ಸಲುವಾಗಿ ನಾವು ನಿಂತೀವಿ ಅಂತಂದ್ರೆ ಇವೆಲ್ಲ ಅಷ್ಟೈಶ್ವರ್ಯ ಸಿದ್ಧಿಗಳು ಭುಕ್ತಿಯ ಸಿದ್ಧಿಗಳು ಅಂತ ಹೇಳ್ತಾರೆ. ಪರಾವತಾರಿಗಳು ಅನಿಸ್ಕೊಳ್ತಕ್ಕಂಥ ಸಿದ್ಧಿಗಳು. ನಾವು ಅವಕ್ಕೆ ಮನಸ್ಸು ಒತ್ತೀವಿ ಅಂತಂದ್ರೆ ಆ ಗಮ್ಯವಾಗಿರ್ತಕ್ಕಂಥ ಸ್ಥಾನಕ್ಕೆ ಮುಟ್ಟೋದಿಲ್ಲ, ಆ ಸತ್ಯ ಚೈತನ್ಯವನ್ನು ಅನುಭವಿಸ್ಲಾಕ ನಾವು ಮುಟ್ಟೋದಿಲ್ಲ. ಅದರ ಸಲುವಾಗಿ ಏನು ಹೇಳ್ತಾರೆ ಅಂತಂದ್ರೆ ಇಲ್ಲಿ ಆ ಒಂದು ಸಿದ್ಧಿಯನ್ನು ಆತನು ಸ್ವೀಕರಿಸಲೊಲ್ಲನು. ಯಾವುದು ಸತ್ಯವನ್ನು ಅನುಭವಿಸ್ಬೇಕು ಅಂತ ಮನಸ್ಸಿನಲ್ಲಿ ನಿರ್ಧಾರ ಮಾಡಿದ ಅಂತಂದ್ರೆ, ಗುರು ಕೃಪೆ ಅವನಲ್ಲಿತ್ತು ಅಂತಂದ್ರೆ ಆ ಕ್ಷಣಿಕ ಸಿದ್ಧಿಗಳಿಗೆ ಮಾರು ಹೋಗುವುದಿಲ್ಲ ಅಂತ ಹೇಳ್ತಾರೆ. ಮತ್ತು ಆತನು ಈಶ್ವರನಕ್ಕಿಂತ ಮೇಲಿನ ಸ್ಥಾನವನ್ನು ನೋಡುತ್ತಾನೆ. ಅವನು ಈಶ್ವರನಕ್ಕಿಂತಲೂ ಮೇಲಿನ ಸ್ಥಾನವನ್ನು ನೋಡ್ತಾನೆ. ಈಶ್ವರ ಹೇಳಿದರು ಬ್ರಹ್ಮ ವಿಷ್ಣು ಮಹೇಶ್ವರ, ಒಬ್ಬರು ಸೃಷ್ಟಿಯನ್ನು ನಿರ್ಮಾಣ ಮಾಡ್ತಾರೆ, ಒಬ್ಬರು ಸೃಷ್ಟಿಯನ್ನು ರಕ್ಷಣೆ ಮಾಡ್ತಾರೆ, ಒಬ್ಬರು ಭಾಳ ಹೆಚ್ಚಾಯ್ತು ಅಂತಂದ್ರೆ ಸಂಹಾರನ ಮಾಡ್ತಾರೆ. ಅದಕ್ಕೆ ಮೂರು ಮಂದಿಯವರು ಬ್ರಹ್ಮ ವಿಷ್ಣು ಮಹೇಶ್ವರ ಅಂತ ಹೇಳ್ತಾರೆ. ಇವರಿಗಿಂತಲೂ ಹೆಚ್ಚಿನ ಸ್ಥಾನದಲ್ಲಿ ಇರ್ತಕ್ಕಂಥವ್ರು ಗುರುಗಳು ಅಂತ ಈ ಒಂದು ವಿಚಾರದಿಂದ ತಿಳಿಸಿಕೊಡ್ತಾರೆ. ಮತ್ತು ಅದನ್ನು ನಾಮಬಲದಿಂದ ಗುರುಕೃಪೆ ಮೂಲಕ ಶೀಘ್ರವಾಗಿ ಹೊಂದುವನು. ಅಂಥ ಒಂದು ಸ್ಥಾನವನ್ನು, ಅಂಥ ಒಂದು ಗೌಪ್ಯವಾಗಿರ್ತಕ್ಕಂಥ ಪರಬ್ರಹ್ಮ ಸ್ವರೂಪವನ್ನು ನಾಮಬಲದಿಂದ ಗುರುಕೃಪೆ ಮೂಲಕ ಶೀಘ್ರವಾಗಿ ಹೊಂದುವನು. ಯಾರ ಮೇಲೆ ಗುರುಕೃಪೆ ಆಗ್ತೈತೋ, ಗುರು ಬಲ ಯಾವುದ್ರ ಮೇಲೆ ಇರ್ತೈತೋ ಅವರು ಮಾತ್ರ ಆ ಸತ್ಯವನ್ನು ಶೀಘ್ರವಾಗಿ ನಂಬುತ್ತಾರೋ ಅಂತಕ್ಕಂಥದ್ದು. ಆ ಗುರುಕೃಪಾ ಗುರು ಬಲ ನಮ್ಮ ಮೇಲೆ ಆಗಬೇಕಾಗಿತ್ತು ಅಂತಂದ್ರೆ ನಮ್ಮ ಹೃದಯ ಭಾಳ ಪರಿಪಕ್ವವಾಗಿರಬೇಕು. ಅಷ್ಟು ಏನು ಗುರುಗಳು ಹೇಳ್ತಿರ್ತಾರೋ ಹೃದಯದಲ್ಲಿ ಅದೆಲ್ಲ ನಾಟ್ಕೊಳ್ಳುವಂಗಿರಬೇಕು. ಗುರುಗಳು ಒಂದು ಮಾತನ್ನು ಹೇಳಿದರು, ಇದನ್ನು ಮಾಡಪ್ಪ ಇದನ್ನು ಬೇಡಪ್ಪ ಅಂತಂದ್ರೆ ಚಾಚೂ ತಪ್ಪದಲ್ಲಿ ನಾವು ಯಾವಾಗ ಮಾಡ್ಕೋತ ಹೋಗ್ತೀವೋ ಆಗ ಗುರುಕೃಪೆ ನಮ್ಮಲ್ಲಿ ಆಗ್ತಾ ಇರ್ತೈತಿ ಅಂತ ಹೇಳ್ತಾರೆ. ಅವರಿದ್ದಾಗ ಹ್ಞೂ ರೀ ಅಪ್ಪ ಅನ್ನೋದೈತಿ, ಮತ್ತು ಹಿಂದಿನ ಮಗಳು ನಮಗೆ ಮನಸ್ಸಿಗೆ ಬಂದದ್ದು ಮಾಡಿದ್ವಿ ಅಂತಂದ್ರೆ ಅಲ್ಲಿ ಗುರುಕೃಪೆ ಆಗೋದಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಗುರುವಿನ ಮಾತಿನ ಮೇಲೆ, ಗುರುವಿನ ವಾಕ್ಯದ ಮೇಲೆ ಭಾಳ ಶ್ರೇಷ್ಠತೆಯಿಂದ ಇತ್ತು ಅಂತಂದ್ರೆ ಶೀಘ್ರವಾಗಿ ಆ ಸತ್ಯವನ್ನು ಅಥವಾ ಭವಸಾಗರವನ್ನು ದಾಟ್ಲಾಕ ಸಹಾಯ ಆಗ್ತತಿ ಅಂತ ಹೇಳ್ತಾರೆ. ಈಶ್ವರನ ಅಧಿಷ್ಠಾನವಾಗಿರುವುದು ಅದು ಏನೈತಿ ಅಂತಂದ್ರೆ ಈಶ್ವರನ ಅಧಿಷ್ಠಾನ, ಈಶ್ವರನಿಗೂ ಆಧಾರವಾಗಿರ್ತಕ್ಕಂಥದ್ದು ಅಧಿಷ್ಠಾನ ಅಂದ್ರೆ ಅದು ಸತ್ಯವಸ್ತುನೇ ಅಧಿಷ್ಠಾನ ಅಂತ ಹೇಳ್ತಾರೆ. ನಿರ್ಗುಣ ನಿರ್ವಿಕಾರ ಪರಬ್ರಹ್ಮವನ್ನು ಗುರುಕೃಪೆಯಿಂದ ಆತನು ಪ್ರಾಪ್ತಿ ಮಾಡಿಕೊಂಡು ಅದ್ವೈತ ನಿರಸನವಾಗಿ ದ್ವೈತ ನಿರಸನವಾಗಿ ಸುಖವನ್ನು ಹೊಂದುತ್ತಾನೆ ಹೇಳ್ತಾರೆ. ಲಕ್ಷಣಗಳನ್ನು ಎಷ್ಟು ಚಂದ ಹೇಳ್ತಾರೆ. ನಿರ್ಗುಣ, ಗುಣಗಳು ಇಲ್ಲದೇ ಇರತಕ್ಕಂಥದ್ದು ಸತ್ಯ, ಹೆಸರಿಲ್ಲ ಅದಕ್ಕೆ, ಬರೀ ಆ ಗುಣಗಳು ಇಲ್ಲದೇ ಇರತಕ್ಕಂಥದ್ದು. ಗುಣದಿಂದ ಕೂಡಿದ್ದು ಭಾಳ ಹೇಳಕ್ಕೆ ಬರ್ತೈತಿ, ಆದರೆ ನಿರ್ಗುಣವಾಗಿರ್ತಕ್ಕಂಥದ್ದು ಅದಕ್ಕೆ ಹೆಸರೇ ಹೇಳಕ್ಕೆ ಬರಂಗಿಲ್ಲ, ಅದೇ ಒಂದು ಸತ್ಯ ಅಂತ ಹೇಳ್ತಾರೆ. ಅದಕ್ಕೆ ನಿರ್ವಿಕಾರ, ಉಳಿದದಕ್ಕೆಲ್ಲ ಆಕಾರ ಹೇಳಕ್ಕೆ ಬರ್ತೈತಿ, ಆದರೆ ಸತ್ಯಕ್ಕೆ ಆಕಾರ ಹೇಳಕ್ಕೆ ಬರಂಗಿಲ್ಲ. ಆದರೆ ಅದು ಮುಚ್ಚಿ ಕೂತಿಲ್ಲ, ಎಲ್ಲದರಲ್ಲಿ ಅಣುರೇಣು ತೃಣಕಾಷ್ಟದಲ್ಲಿ ಇರ್ತಕ್ಕಂಥ ಸತ್ಯ ನಿರ್ವಿಕಾರವಾಗಿರುವಂಥದ್ದು. ಬ್ರಹ್ಮತತ್ವವನ್ನು ಗುರು ಗುರುಕೃಪೆಯಿಂದ ಆತನು ಪ್ರಾಪ್ತಿ ಮಾಡಿಕೊಂಡು ಅಂಥ ಒಂದು ಬ್ರಹ್ಮತತ್ವವನ್ನು ಗುರುಮಾಲ ಗುರು ಮೂಲಕವಾಗಿ ಗುರುಕೃಪೆಯಿಂದ ಆತನು ಪ್ರಾಪ್ತಿ ಮಾಡಿಕೊಂಡ ಅಂತಂದ್ರೆ ದ್ವೈತ ನಿರಸನವಾಗಿ ಎರಡೂ ಅಂತಕ್ಕಂಥ ಭಾವನೆ ಹೋಗ್ತೈತೆ. ನಾನು ಶರೀರಧಾರಿ ಪರಮಾತ್ಮ ಒಬ್ಬದಾನು ಅಂತಕ್ಕಂಥ ಭಾವನೆ ನಾಶ ಆಗ್ತದೆ. ಅದು ದ್ವೈತ ನಿರಸನವಾಗಿ ಸುಖವನ್ನು ಹೊಂದುತ್ತಾನೆ. ಆಗ ಪರಮಶಾಂತಿ, ಅತ್ಯಂತ ದುಃಖ ನಿವೃತ್ತಿ, ಪರಮಾನಂದ ರೂಪವಾಗಿರ್ತಕ್ಕಂಥ ಪ್ರಾಪ್ತಿ ಮೋಕ್ಷ ಅಂತ ಅದಕ್ಕೆ ಕರೀತಾರೋ ಇದಕ್ಕೆ ಹೇಳ್ತಾರೆ. ಅದು ದ್ವೈತ ನಿರಸನವಾದಾಗ ಅಂಥ ಸುಖ ದೊರೀತತಿ ಅಂತಕ್ಕಂಥದ್ದು ಹೇಳ್ತಾರೆ. ಇಂಥ ಸತ್ಪುರುಷರಿಗೆ ಜಗತ್ತು ಜಗದ್ರೂಪವೇ ಕಾಣಿಸುವುದು. ಇಂಥ ಸತ್ಪುರುಷರಿಗೆ ಈ ಜಗತ್ತು ಅಂತಕ್ಕಂಥದ್ದು ಜಗದ್ರೂಪವೇ ಆಗಿ ಕಾಣಿಸುವುದು, ಆ ಸತ್ಯ ರೂಪವಾಗಿ ಕಾಣಿಸ್ತದೆ. ನಮಗೆ ಈ ಮಠ ಹಿಂಗೆ ಕಾಣಿಸ್ತೈತಿ, ಆ ಮಠ ಹಂಗೆ ಕಾಣಿಸ್ತೈತಿ, ಇದು ಹಸನು ಕಾಣಿಸ್ತೈತಿ, ಇದು ಹೊಲಸು ಕಾಣಿಸ್ತೈತಿ. ಯಾಕೆ ನಮ್ಮಲ್ಲಿ ದೃಷ್ಟಿಕೋನಗಳು ಬೇರೆ ಬೇರೆ ಬರ್ತವೆ. ಅದಕ್ಕೆ ಸತ್ಪುರುಷರಿಗೆ ಜಗತ್ತು ಹೆಂಗೆ ಕಾಣಿಸ್ತೈತಿ ಅಂದ್ರೆ ಆ ಸತ್ಯದಂಗನ ಕಾಣಿಸ್ತೈತಿ. ನೋಡುವಂಥ ದೃಷ್ಟಿಕೋನ ಬರೋಕ್ಕಾಗ್ತವೆ ಇದರಲ್ಲಿ. ಆ ಸತ್ಯ ನೋಡುವಂಥ ದೃಷ್ಟಿ, ಇದೇ ವಸ್ತುಗಳಿರ್ತಾವೆ, ಇದೇ ಮನುಷ್ಯರು ಇರ್ತಾರೆ, ಇದೇ ಸೃಷ್ಟಿ ಇರ್ತೈತೆ. ಆದರೆ ನೋಡುವಾಗ ಸತ್ಯ ಅಂತ ಪರಮಾತ್ಮ ಅಂತ ಆ ಸದ್ಗುರು ವಾಕ್ಯದಲ್ಲಿ ಕಾಣಿಸ್ತೈತಿ, ಸತ್ಪುರುಷರಿಗೆ ಕಾಣಿಸ್ತೈತಿ. ನಮ್ಮಂಥವ್ರಿಗೆ ಏನಾಗ್ತೈತಿ, ಇದು ದೊಡ್ಡದೈತಿ, ಇದು ಸಣ್ಣದೈತಿ, ಇದು ಬೇಕು, ಇದು ಬೇಡ, ದ್ವಂದ್ವ ಪ್ರಪಂಚ ಕಾಣಿಸಕ್ಕೈತಿ. ಅದಕ್ಕೆ ನಮಗೆ ದುಃಖ ಆಗ್ತೈತಿ. ಸಮಾನ ದೃಷ್ಟಿ ನೋಡೋದ್ರಿಂದ ಸುಖ ಆಗ್ತೈತಿ ಅಂತ ಹೇಳ್ತಾರೆ.
ಆತನ ಹೃದಯದಲ್ಲಿ ಸದಾವಕಾಲ ಸ್ವಸ್ವರೂಪವನ್ನು ನೋಡುವಂಥವನಾಗಿ, ಆತನ ಹೃದಯದಲ್ಲಿ ಏನೈತಿತ್ತಂದ್ರೆ ಸದಾವಕಾಲ ಸ್ವಸ್ವರೂಪವನ್ನು, ಆ ಸತ್ಯಕ್ಕೆ ಬಿಟ್ಟರೆ ಮತ್ತೊಂದು ಏನೂ ಇಲ್ಲ. ಯಾವುದಾದ್ರೂ ಒಂದು ವಸ್ತುವನ್ನು ನೋಡಿದರೂ ಸಹಿತ ಅದರಲ್ಲಿ ಬ್ರಹ್ಮದ ಅಂಶ ಅಸ್ಥಿ ಭಾತಿ ಪ್ರಿಯ ರೂಪದಿಂದ ನೋಡ್ತಕ್ಕಂಥದ್ದು ಹೃದಯ ಬಂತು ಅಂತಂದ್ರೆ ಅಲ್ಲಿ ಯಾವುದು ಅಶುಭ ಇಲ್ಲ, ಶುಭ ಇಲ್ಲ ಅಂತಕ್ಕಂಥದ್ದು ಹೇಳ್ತಾರೆ. ಅಂಥ ಸತ್ಪುರುಷನಿಗೆ ಜಗತ್ತು ಸದ್ಗುರು ಸದ್ಗುರು ಸ್ವರೂಪವಾಗಿ ಕಾಣಿಸ್ತತಿ ಅಂತ ಹೇಳಿದರು. ಶುಭ ಅಶುಭ ಪುಣ್ಯ ಪಾಪ ಎಲ್ಲ ಸಮಾನವಾಗಿ ಕಾಣಿಸುವುದು. ಆಗ ಏನಾಗ್ತತಿ ಅಂತಂದ್ರೆ ಯಾವುದೂ ಶುಭ ಇಲ್ಲ. ನನಗೆ ಭಾಳ ಈಗ ಹೇಳ್ತಿರ್ತಾರೆ ನೋಡ್ರಿ, ಗುರುಗಳು ಹೇಳ್ತಿದ್ರು, ಎಲ್ಲರಿಗೂ ಹೂವಿನ ಹಾರಿ ಹಾಕುವತ್ತು ಬಂದ್ರಂತ ಮತ್ತು ನನಗೆ ಹಾಕಲಿಲ್ಲ ಬಿಟ್ಟರು ಅಂತಂದ್ರೆ ನನ್ನ ಮೂತಿ ಹೆಂಗಾಗಿರ್ತೈತಿ, ಎದರೊಳಗೈತಿ. ನಾವು ಸತ್ಯನ ತತ್ವ ಸತ್ಯವನ್ನು ಅರಿಲಾಕ ಕೂತೀವಿ, ಹೂವಿನ ಹಾರ ಹಾಕ್ಲಾರ್ದಕ್ಕೆ ನಮ್ಮ ಮೂತಿ ಹೆಂಗಾಗಿರ್ತೈತಿ? ಅದು ಇರಬಾರ್ದು ಅಂತಕ್ಕಂಥದ್ದು ಹೇಳ್ತಾರೆ. ಶುಭನೂ ಇರಬಾರ್ದು, ಅಶುಭನೂ ಇರೋದು. ಏ ಭಾಳ ಹಿಂದೆಲ್ಲ ದೊಡ್ಡ ದೊಡ್ಡ ಶಾಲು ತಂದು ಹೊರಿಸಿರು, ನಗುಲಾರ್ದಂಥದ್ದೊಂದು ಹೂವಿನ ಹಾರ ಹಾಕಿರು ಅಂತಂದ್ರೆ ಭಾಳ ಹಿಗ್ಗತೈತಿ. ಎಷ್ಟೊತ್ತಕ ಇರ್ತೈತಿ? ಐದು ನಿಮಿಷ ಎರಡು ನಿಮಿಷ ಎಷ್ಟೇ ಇರ್ತೈತಿ. ಅದಕ್ಕೆ ಇಂಥ ಶುಭಾಶುಭಗಳಿಗೆ ಪುಣ್ಯ ಪಾಪಗಳಿಗೆ ಎಲ್ಲ ಸಮಾನವಾಗಿ ಕಾಣಿಸ್ಬೇಕು ಅಂತಕ್ಕಂಥದ್ದು. ಹಾಕಿರೂ ಅಷ್ಟೆ, ಹಾಕಲಿಲ್ಲಂದ್ರೂ ಅಷ್ಟೆ, ದೊಡ್ಡದಿದ್ರು ಅಷ್ಟೆ, ಸಣ್ಣದಿದ್ರು ಅಷ್ಟೆ, ಮನಸ್ಸು ಹಂಗೆ ಸಂಕೋಚ ವಿಕಾಸ ಭಾವನೆಯನ್ನು ಹೊಂದಬಾರದು ಅಂತಕ್ಕಂಥದ್ದು ಹೇಳ್ತಾರೆ. ಆತನ ಹೃದಯದಲ್ಲಿ ಸದಾವಕಾಲ ಸ್ವಸ್ವರೂಪ ನೋಡುವಂಥದ್ದಾಗಿರುತ್ತದೆ. ಆತನಲ್ಲಿ ನಾನು ನೀನು ಎಂಬ ಭೇದ ಭ್ರಾಂತಿಯು ಉಳಿಯಲಾರವು. ಆ ಸತ್ಯವನ್ನು ಸತ್ಯಾನುಸಂಧಾನ ಮಾಡುವವರು, ಆ ಸತ್ಪುರುಷರಲ್ಲಿ ಭೇದ ಭಾವ ಅಂತಕ್ಕಂಥದ್ದು ಇರುವುದಿಲ್ಲ, ನಾನು ನೀನು ಅಂತಕ್ಕಂಥದ್ದು ಇರುವುದಿಲ್ಲ, ಶ್ರೇಷ್ಠ ಕನಿಷ್ಠ ಅಂತಕ್ಕಂಥ ಭಾವನೆಗಳು ಇರುವುದಿಲ್ಲ ಅಂತ ಹೇಳ್ತಾರೆ. ಆತನಿಗೆ ಉಚ್ಚ ನೀಚವೆಂಬ ಸಮಾನವಾಗಿರುವು. ಇನ್ನು ಎರಡೂ ನೋಡ್ರಿ, ಸಿದ್ಧಾರೂಢರಿಗೆ ಉಚ್ಚ ಅಂದಂಗೆ ಅದ್ರ ಅಂದ್ರೆ ಅವ್ರು ಏನಂದ್ರೆ ಊಟಕ್ಕೆ ಕೂತಾಗ ಶೂದ್ರ ಅಂತಂದರು. ಅದನ್ನು ಶೂದ್ರ ನೀವು ತೆಳಗೆ ಊಟ ಮಾಡಾಗ ಅಂತಂದರು. ಆಗೊಂದು ಮಾತಂದ್ರೆ ಅವರು, ತೆಳಗೆ ಕೂತವನು ಊಟ ಬಾಯಾಗ ಮಾಡಬೇಕು, ಮ್ಯಾಲೆ ಕೂತವನು ತುತ್ತು ಬಾಯಾಗ ಹಾಕಬೇಕು. ತೆಳಗೆ ಕೂತವೇನು ಮ್ಯಾಲೆ ಕೂತವೇನು ಕಿವ್ಯಾಗ ಹಾಕೋದಿಲ್ಲ, ತೆಳಗೆ ಕೂತವೇನು ಬಾಯಾಗ ಹಾಕೋದಿಲ್ಲ. ಹಂಗೆ ಅವ್ರು ಏನು ಹೇಳಿದರು ಅಂತಂದ್ರೆ ಉಚ್ಚ ನೀಚ ಅಂತಕ್ಕಂಥದ್ದನ್ನು ತೆಗೆದು ಹಾಕಿಬಿಟ್ಟಿದ್ರು. ತಿನ್ನುವಂಥದ್ದು ಅಷ್ಟೇ, ಈ ಶರೀರಕ್ಕೆ ಭೋಗ ಬೇಕಾಗಿರ್ತಕ್ಕಂಥದ್ದು ಅಷ್ಟೇ, ಆದರೆ ತಿನ್ನೋವನು ನಾನಲ್ಲ, ಉಣ್ಣೋವನು ನಾನಿಲ್ಲ ಅಂತಕ್ಕಂಥ ಭಾವನೆ ಅವರಲ್ಲಿತ್ತು. ಅದಕ್ಕೆ ಹೇಳ್ತಾರೆ ಉಚ್ಚ ನೀಚ ಎಂಬುದು ಸಮಾನವಾಗಿರ್ತಕ್ಕಂಥದ್ದು, ಅವು ಎರಡೂ ಇರುವುದಿಲ್ಲ. ಮಾನಾಪಮಾನಗಳೆಂಬುವೂ ಕಾಣಿಸುವುದಿಲ್ಲ. ಇನ್ನು ತಲೆ ಮೇಲೆ ಬೆಂಕಿ ಇಟ್ಟರು, ಕತ್ತಿ ಮೇಲೆ ಕೂತು ಮೆರವಣಿಗೆ ಮಾಡಿಸಿದರು, ಮಾನನೂ ಇಲ್ಲ ಅಪಮಾನನೂ ಇಲ್ಲ, ಎರಡಕ್ಕೂ ಸಹಿತ ಅವೆರಡೂ ಕಾಣಿಸುವಂಗೆ ಇಲ್ಲ. ಹಿಂಗೆ ಕೂತ್ ಕತ್ತಿ ಮೇಲೆ ಕೂತು ಮೆರವಣಿಗೆ ಮಾಡಕತ್ತಿದಾಗ ನೋಡಿ ಅವ್ನು ಕತ್ತಿ ಮೇಲೆ ಕುಣಿಸಿ ಮೆರವಣಿಗೆ ಮಾಡಕತ್ಯಾರಂತ ಹೊರಗಿನವ್ರು ನಗಾಕತ್ತಿದ್ರಂತೆ. ಅವರು ಕತ್ತಿ ಮೇಲೆ ಕುಂತವರು ಮಹಾತ್ಮರು, ಶರೀರಕ್ಕೆ ನೋಡಿ ನಗಾಕತ್ಯಾರ ಮಕ್ಕಳೆಲ್ಲ, ಒಳಗಿಂದ ಎಲ್ಲಿ ಕುಂಡಿರ್ತೈತಿ? ಒಳಗಿಂದು ಕತ್ತಿ ಮೇಲೆ ಕುಂಡ್ರಂಗಿಲ್ಲ, ತೆಳಗೂ ಕುಂಡ್ರಂಗಿಲ್ಲ. ಅವ್ರ ಹೃದಯದಲ್ಲಿದ್ದದ್ದು ಅದೇ, ನನ್ನ ಹೃದಯದಲ್ಲಿದ್ದದ್ದು ಅದೇ. ಸತ್ಯವನ್ನು ತಿಳ್ಕೊಂಡು ನಕ್ಕರು ಅಂತಂದ್ರೆ ಅವರಿಗೆ ಮಹಾತ್ಮರು ಅಂತ ಕರೀತಾರೆ. ಸತ್ಯವನ್ನು ಅರಿಲಾರದ ಶರೀರವನ್ನು ತಿಳ್ಕೊಂಡವರಿಗೆ ಅವರಿಗೆ ಮಾನನೂ ಅಷ್ಟ ಅಪಮಾನ ಅಷ್ಟ, ಅಂಥದ್ದು ಕಾಣಿಸೋದಿಲ್ಲ ಅಂತ ಹೇಳಿದರು. ಮತ್ತು ವಿಧಿ ನಿಷೇಧ ಜಾಲದಿಂದ ಆತನ ಸ್ಥಾನವು ದೂರವೇ ಇರುತ್ತದೆ. ವಿಧಿ ನಿಷೇಧ ಅಂತಕ್ಕಂಥವೇನು, ಇದನ್ನು ಮಾಡಬೇಕು, ಇದನ್ನು ಮಾಡಬಾರ್ದು, ನೀ ಹಿಂಗೆ ಮಾಡ್ಕೋತ ಹೋದೆ ಅಂದ್ರೆ ಮುಕ್ತಿ ಆಕ್ಕತಿ ಅಂತೇನಿಲ್ಲ. ಸತ್ಯವನ್ನು ಅರಿತುಕೊಂಡ್ರೆ ಮುಕ್ತಿ ಆಗ್ತತಿ ಅಂತ ಹೇಳ್ತಾರೆ. ಪೂಜಾದಿಗಳನ್ನು ಮಾಡ್ಕೋತ ಹೋಗಪ್ಪ, ನೀನು ಭಾಳ ಒಟ್ಟು ಯಾರ ಕಡೆನೂ ಮುಟ್ಟಿಸ್ಕೊಳ್ಳಾರ್ದಂಗೆ ಮತ್ತು ಯಾರೂ ನಿನಗೇನು ಅನ್ಲಾರ್ದಂಗೆ ಹಿಂಗೆ ಹಾಗೆ ಹೋಗು ಅಂದಾಗ ಮುಕ್ತಿ ಅಂತೇನಿಲ್ಲ. ತನ್ನನ್ನು ತಾನು ಅರ್ಥ ಅಂತಂದ್ರೆ ಅದಕ್ಕೆ ಮುಕ್ತಿ ಆಗ್ತತಿ ಅಂತಕ್ಕಂಥದ್ದು ಹೇಳ್ತಾರೆ. ಆತನ ಸೃಷ್ಟಿಯನ್ನೆಲ್ಲ ಆತ್ಮರೂಪವಾಗಿ ನೋಡುತ್ತಾನೆ. ಆತ ಹೆಂಗೆ ನೋಡ್ತಾನಂತಂದ್ರೆ ಈ ಜಗತ್ತನ್ನು ನೋಡುವಂಥದ್ದು ಆತ್ಮರೂಪವಾಗಿಯೇ ನೋಡ್ತಾನೆ. ದ್ವಂದ್ವ ಅಂತಕ್ಕಂಥದ್ದು ಇದರಲ್ಲಿ ಇರುವುದಿಲ್ಲ ಅಂತಕ್ಕಂಥದ್ದು ಹೇಳ್ತಾರೆ. ಈ ದೇಹ ದುಃಖದಿಂದ ಸಂಕಟ ಪಡಲಾರನು. ಬೇಕಾದಷ್ಟು ಸಂಕಟ, ಶರೀರಕ್ಕೆ ತ್ರಾಸಾಗಲಿ, ದೇಹ ದುಃಖದಿಂದ ಸಂಕಟ ಪಡುವಂಥದ್ದು ಇರುವುದಿಲ್ಲ. ಯಾಕಂದರೆ ನೋಡುವಂಥ ದೃಷ್ಟಿಕೋನ ಹೆಂಗಿರ್ತೈತಿ ಅಂತಂದ್ರೆ ದೇಹ ನಾನಲ್ಲ, ಶರೀರಿ ನಾನಲ್ಲ, ಸಂಸಾರಿ ನಾನಲ್ಲ, ಕೊಡು ತಗೊಳ್ಳೋದು ಯಾವುದು ನನಗಿಲ್ಲ, ಮತ್ತು ನನಗೆ ಯಾವ್ದಾದ್ರು ದುಃಖ ಇರ್ತೈತಿ? ದುಃಖ ಇರುವುದೆಲ್ಲ ಮನಸ್ಸಿಗೆ, ಹಸು ತೃಷೆಗಳೆಲ್ಲ ಮನಸ್ಸಿಗೆ ಆಗ್ತಕ್ಕಂಥವು, ಇವೆಲ್ಲ ನನಗಿಲ್ಲ ಅಂತಕ್ಕಂಥದ್ದನ್ನು ಸ್ಪಷ್ಟವಾಗಿ ಅರಿತಿರ್ತಂಥ ಮಹಾತ್ಮರು ಈ ಸಂಕಟವನ್ನು ಪಡೆಯುವುದಿಲ್ಲ ಅಂತ ಹೇಳ್ತಾರೆ. ಆದರೆ ಪರದುಃಖವನ್ನು ನೋಡಿ ನೋಡಿದ ಮಾತ್ರ ಆತನ ಹೃದಯವು ದ್ರವಿಸುವುದು. ಪರರ ದುಃಖ ಅಂದ್ರೆ ಮುಮುಕ್ಷುಗಳಿದ್ದರು ಅಂತಂದ್ರೆ ಮೋಕ್ಷದ ಇಚ್ಛೆ ಇದ್ದಂಥವರು ಅವರು ಅವರ ಹೃದಯವನ್ನು ನೋಡಿದಾಗ ಏನಾಗ್ತೈತಿ ಮಹಾತ್ಮರಿಗೆ ಅಂತಂದ್ರೆ ಅವರ ಹೃದಯ ದ್ರವಿಸ್ತೈತಿ, ನೀರಾಗಿ ಕರಗಿ ನೀರಾಗ್ತೈತಿ. ಇಂಥ ದುಃಖದಲ್ಲಿ ಬಳಲ್ತಪ್ಪ ಜೀವಿ ಇದು, ಈ ಜೀವಿಯನ್ನು ಉದ್ಧಾರ ಮಾಡಬೇಕು ಅಂತಕ್ಕಂಥ ತಿಳ್ಕೊಂಡು ಅವ್ರೇನು ಮಾಡ್ತಾರೆ ಅಂತಂದ್ರೆ ಯಥಾರ್ಥ ಸ್ವರೂಪವನ್ನು ತೋರಿಸಿ ಈ ಭವಸಾಗರದಿಂದ ದಾಟಿಸುವಂಥವರಾಗಿರ್ತಾರೆ ಅಂತ ಹೇಳ್ತಾರೆ. ಅದಕ್ಕೆ ಈ ಒಂದು ಅವರ ಹೃದಯ ಕರಗಿ ನೀರಾದಾಗನ ನಮಗಿಂತೆಲ್ಲ ಗ್ರಂಥಗಳನ್ನು ಬರೆದ ಮೇಲೆ ಪ್ರಯತ್ನ ಮಾಡಿ ಬರೋದು ಬರೋದು ಸಾಕಷ್ಟು ಕಷ್ಟಪಟ್ಟು ನಮಗೂ ತಿಳಿಯುವಂಗೆ ಆ ಸತ್ಯವನ್ನು ತಿಳಿಯುವಂಗೆ ಮಾಡ್ಯಾರ. ಅವ್ರು ಎಷ್ಟು ಹೃದಯ ವಿಶಾಲವಾಗಿರಬೇಕು, ಅವ್ರ ಮನಸ್ಸು ಎಷ್ಟು ವಿಶಾಲ ವಿಶಾಲವಾಗಿರಬೇಕು. ಯಾಕಂದ್ರೆ ಎಲ್ಲರೂ ಭವಸಾಗರದಿಂದ ದಾಟಲಿ ಅಂತಕ್ಕಂಥ ವಿಚಾರ ದೃಷ್ಟಿ ಇಟ್ಟುಕೊಂಡು ಈ ಒಂದು ಗ್ರಂಥವನ್ನು ರಚನೆ ಮಾಡಿದರು ಅಂತ ಹೇಳ್ತಾರೆ. ನಾಮದಲ್ಲಿ ರಹಿತನಾಗಿರುವ ಇಂಥ ಮಹಾತ್ಮರು ಸದ್ಗುರುನಾಥನನ್ನು ದೃಢವಾಗಿ ಹಿಡಿದುಕೊಂಡಿರುತ್ತಾನೆ ಹೇಳ್ತಾರೆ. ನಾಮದಲ್ಲಿ ರಹಿತನಾಗಿರುವಂಥ ಮಹಾತ್ಮರನ್ನು, ಮಹಾತ್ಮನು ನಾಮಾತೀತವಾಗಿರ್ತಕ್ಕಂಥ ಮಹಾತ್ಮರು ಸದ್ಗುರುನಾಥನನ್ನು ದೃಢವಾಗಿ ಹಿಡಿದುಕೊಂಡಿರುತ್ತಾರೆ. ನಾವೇನು ಮಾಡಬೇಕು? ಭವಸಾಗರವನ್ನು ದಾಟಬೇಕಾಗಿತ್ತು ಅಂತಂದ್ರೆ ಸದ್ಗುರುಗಳನ್ನು ಮನಸ್ಸಿನಲ್ಲಿ ಸದಾಕಾಲವಾಗಿ ಹಿಡಿದಿರಬೇಕು. ಅವ್ರು ಏನು ಹೇಳ್ತಾರೋ ಅದನ್ನೆಲ್ಲ ಸ ಚಾಚು ತಪ್ಪದೆ ಪಾಲಿಸ್ಕೊಂಡು ಹೋಗಬೇಕು. ಅಂದಾಗ ಮಾತ್ರ ಏನಾಗ್ತತಿ ಅಂದ್ರೆ ನಮ್ಮಲ್ಲೇ ದೃಢತೆ ಅಂತಕ್ಕಂಥದ್ದು ಪ್ರಾಪ್ತಿ ಆಗ್ತತಿ, ಮುಕ್ತಿ ಅಂತಕ್ಕಂಥದ್ದು ಪ್ರಾಪ್ತಿ ಆಗ್ತತಿ ಅಂತ ಹೇಳ್ತಾರೆ. ಈತನ ಮಹಿಮೆಯು ಅದ್ಭುತವಾಗಿರುವುದು. ಅಂಥ ಒಂದು ದಿವ್ಯ ದೃಷ್ಟಿಯು ಮಹಿಮೆ ಅದ್ಭುತವಾಗಿರುವುದು. ಸಹಸ್ರಮುಖನಾದ ಮಹೇಶನಿಂದ ಸದಾ ವರ್ಣಿಸಲಾಗದು. ಸಹಸ್ರಮುಖನಾಗಿರ್ತಕ್ಕಂಥ ಮಹೇಶನಿಂದ ಸಹ ವರ್ಣಿಸಲು ಆಗುವುದಿಲ್ಲ ಆ ಸತ್ಯವನ್ನು. ಸಹಸ್ರಮುಖದ ಮಹೇಶ ನೋಡಿದರು, ಅದು ಕತಿ ದೊಡ್ಡದೈತಿ. ಅಂಥವನಿಂದ ಸಹಿತ ಇದು ವರ್ಣಿಸಲು ಸಾಧ್ಯವಿಲ್ಲ. ಅಂಥ ದಿವ್ಯ ಚೈತನ್ಯ ಮಹಾತ್ಮರು ಆಗಿರ್ತಾರೆ ಅಂತ ಹೇಳ್ತಾರೆ. ಆತನನ್ನು ಸ್ವರೂಪದಿಂದ ಸದ್ಗುರುನಾಥನೇ ಆಗಿದ್ದರೂ ಆತನ ಸ್ವರೂಪದಿಂದ ಸದ್ಗುರುನಾಥನೇ ಆಗಿದ್ದರೂ ಸರ್ವತಾ ಶಿಷ್ಯಭಾವದಿಂದ ವರ್ತಿಸುತ್ತಾನೆ. ನೋಡಿ, ಆತನು ಸ್ವರೂಪದಿಂದ ಸದ್ಗುರುನಾಥನೇ ಆಗಿದ್ದರೂ ಸಹಿತ ಸರ್ವತಾ ಶಿಷ್ಯಭಾವದಿಂದ ವರ್ತಿಸುತ್ತಿದ್ದು ನಿರಭಿಮಾನದಿಂದ ಸೇವೆ ಮಾಡುತ್ತಾ ಅಂತರದಲ್ಲಿ ಸದಾ ಶಾಂತಿಯುಕ್ತನಾಗಿರುವನು. ಈ ಗುರುಗಳು ನಮಗೆ ಸೇವೆ ಮಾಡಿಲ್ಲ ಅಂತೀರಿನ? ಸಾಕಷ್ಟು ಮಾಡಿದ್ರು. ಯಾಕೆ ಮಾಡಿದರು? ಈ ಭವಸಾಗರದಿಂದ ದಾಟಬೇಕಾಗಿತ್ತು ಅಂದ್ರೆ ಗುರುಗಳು ಕೈ ಹಿಡಿದು ಮುಂದಕ್ಕೆ ನಡ್ಸ್ಕೊಂಡು ಬಂದರು. ಅಷ್ಟು ಒಂದು ಸೇವೆಯನ್ನು ಅವರು ಶಿಷ್ಯರು ಮಾಡಿದರು ಅಂತಕ್ಕಂಥದ್ದು ಹೇಳ್ತಾರೆ. ಅಂದ್ರೆ ಗುರುವಿನ ಸೇವೆ ಅಂತಕ್ಕಂಥದ್ದು ಶಿಷ್ಯರ ಸೇವೆ, ಅವರ ಕರುಣೆ ಅಂತಕ್ಕಂಥದ್ದು ಇತ್ತು ಅಂತಂದ್ರೆ ಅದು ಒಂದು ಸೇವೆ. ಯಾಕಂದ್ರೆ ಈ ಭವಸಾಗರದಿಂದ ದಾಟಬೇಕಾಗಿತ್ತು ಅಂತಂದ್ರೆ ಕೈ ಹಿಡಿದು ಎಳಿಬೇಕಾಗ್ತದೆ, ಕೈ ಹಿಡಿದು ಜಗ್ಬೇಕಾಗ್ತದೆ, ಅದಕ್ಕೊಂದು ಸೇವೆ ಅಂತ ಹೇಳ್ತಾರೆ. ಹಂಗೆ ನಿರಭಿಮಾನದಿಂದ ಸೇವೆ ಮಾಡುತ್ತಾ ಅಂತರದಲ್ಲಿ ಸದಾ ಶಾಂತಿಯುಕ್ತನಾಗಿರುತ್ತಾನೆ. ಅಂಥವರೇ ಸತ್ಯ ಅಂತಕ್ಕಂಥದ್ದನ್ನು ಇಷ್ಟೊತ್ತು ಇಲ್ಲಿ ತನಕ ಹೇಳಿದರು. ಈ ವಿಚಾರವನ್ನು ಸದ್ಗುರುಗಳ ಪಾದಕ್ಕೆ ಸಮರ್ಪಣೆ ಮಾಡಿ ಇವತ್ತಿನ ವಿಚಾರ ಮುಗಿಸ್ತೇನೆ.